ನಮಸ್ಕಾರ ಸ್ನೇಹಿತರೆ, ನೀವೇನಾರ ಇಂಡಿಯನ್ ಪೋಸ್ಟ್ ಆಫೀಸಲ್ಲಿ ವರ್ಕ್ ಮಾಡಬೇಕು ಅಂದ್ಕೊಂಡಿದ್ರೆ ಈಗ ನೇಮಕಾತಿಗಾಗಿ ಅಧಿಸೂಚನೆ ಬಿಟ್ಟರೆ ಜನವರಿಯಲ್ಲಿ. ಈಗ ಫೆಬ್ರವರಿಯಿಂದ ಸ್ಟಾರ್ಟ್ ಆಗೈತೆ. ಎಷ್ಟು ಒಟ್ಟು ಖಾಲಿ ಜಾಬ್ ಐತೆ ಅಂತ ಅಂದರೆ 21,413ಕ್ಕೆ ನೇಮಕಾತಿಗಾಗಿ ಅಧಿಸೂಚನೆ ಬಿಟ್ಟವ್ರೆ. ನೀವೇನಾರ ಹಾಕ್ತೀನಿ ಅಂದರೆ ಅಪ್ಲಿಕೇಶನ್ ಈಗಲೇ ಹೋಗಿ ಹಾಕಿ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅದ್ರ ಮೂಲಕ ಪ್ರತಿಯೊಂದು ನೋಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ಈಗ ತಿಳಿಸ್ಕೊಡ್ತೀನಿ ಇದರಲ್ಲಿ ಏನೇನು ಐತೆ ನೋಟಿಫಿಕೇಶನ್ ಅಂತ. Registration and submission online application ಅಂತ ಕೊಟ್ಟಾರೆ. ಸ್ಟಾರ್ಟ್ ಡೇಟು 10-2-2025ರಿಂದ ಮಾರ್ಚಿ 3-3-2025, ಅಂದರೆ ಮಾರ್ಚಿ 3ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಫೆಬ್ರವರಿ 10ನೇ ತಾರೀಕಿಂದ ಸ್ಟಾರ್ಟ್ ಆಗಿರೋದು, ಮಾರ್ಚಿಗೆ ಎಂಡ್ ಆಗುತ್ತೆ. ಮತ್ತು ಎಡಿಟು ಕರೆಕ್ಷನು ಕೊಟ್ಟರೆ, ಮೊದಲೆಲ್ಲ ಕೊಡ್ತಿರಲಿಲ್ಲ, ಈಗ ಎಡಿಟು ಕರೆಕ್ಷನ್ ಕೊಟ್ಟಾರೆ. ಇದು ಎಡಿಟು ಕರೆಕ್ಷನು 6ನೇ ತಾರೀಕು 3ನೇ ತಿಂಗಳು 2025ರಿಂದ 8ನೇ ತಾರೀಕು 3ನೇ ತಿಂಗಳು 2025ರವರೆಗೂ ಕೊಟ್ಟಾರೆ. ಅಂದರೆ 2 ಡೇಸು ನೀವು ಕರೆಕ್ಷನ್ ಮಾಡ್ಕೋಬೋದು. ಏನಾರ ಮಿಸ್ಟೇಕ್ ಆಗಿದರೆ ನಿಮ್ಮ ತಿದ್ದುಪಡಿ ಮಾಡ್ಕೋಬೋದು, ಅದನ್ನ ಅವಕಾಶ ಕೊಟ್ಟಾರೆ. ಈಗ ಯಾವ ಜಾಬ್ ಖಾಲಿ ಐತೆ ಅಂತ ತಿಳಿಸ್ಕೊಡ್ತೀನಿ ಮತ್ತು ಸ್ಯಾಲ್ರಿ ಎಷ್ಟು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಬ್ರಾಂಚ್ ಪೋಸ್ಟ್ ಮ್ಯಾನ್ಗೆ 12,000ದಿಂದ ಹಿಡಿದು 29,380ವರೆಗೂ ಇದಕ್ಕೆ ಸ್ಯಾಲ್ರಿ ಐತೆ. ಮತ್ತು ಎರಡನೇ job assistant branch post man district ಸೇವಾಗೂ ಅಷ್ಟೇ 10,000ದಿಂದ 24,470ವರೆಗೂ ಇದಕ್ಕೆ ಸ್ಯಾಲ್ರಿ ಐತೆ. ನೀವೇನಾರು ಹಾಕೋದಾದರೆ ಹಾಕ್ಬೋದು ಗೋರ್ಮೆಂಟಂದು. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಏಜ್ ಎಷ್ಟಿರಬೇಕು ಅಂದರೆ, ಮತ್ತು ಇಲ್ಲಿ ಕೊಟ್ಟಾರೆ age schedule 5 year SC ST ಅವ್ರಿಗೆ, ಅದರ್ ಬ್ಯಾಕ್ವರ್ಡ್ ಕ್ಲಾಸ್ OBC ಅವ್ರಿಗೆ 3 ವರ್ಷ ಅಂತ ಕೊಟ್ಟಾರೆ. ಮತ್ತು ಪರ್ಸನಲ್ ವಿತ್ ಡಿಸಬಿಲಿಟಿ ಅವ್ರಿಗೆ 10 ವರ್ಷ ಕೊಟ್ಟಾರೆ. ಪರ್ಸನಲ್ ವಿತ್ ಡಿಸಬಿಲಿಟಿ PWD ಮತ್ತು OBC ಅವ್ರಿಗೆ 13 ವರ್ಷ ಕೊಟ್ಟಾರೆ. ಮತ್ತು ಡಿಸಬಿಲಿಟಿ PWD ಮತ್ತು SC ST ಅವ್ರಿಗೆ 15 ವರ್ಷ ಕೊಟ್ಟಾರೆ. ಇದಕ್ಕೆ ಅಪ್ಲಿಕೇಶನ್ ಹಾಕಲು ವಿದ್ಯಾರ್ಹತೆ ಏನಿರಬೇಕು ಅಂದರೆ SLC pass ಆಗಿರಬೇಕು. ಗಣಿತ ಮತ್ತು ಇಂಗ್ಲೀಷಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿರೋ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ಅರ್ಜಿ ಶುಲ್ಕ ಎಷ್ಟು ಅಂತ ನೋಡೋದಾದರೆ ಸಾಮಾನ್ಯ ವರ್ಗದವರು OBC ಮತ್ತು EWS ಅವ್ರಿಗೆ 100 ರೂಪಾಯಿ ಇರುತ್ತೆ ಅರ್ಜಿ ಶುಲ್ಕ. ಮತ್ತು SC ST PWD ಮಹಿಳೆ ಲಿಂಗಾಯತರಿಗೆ ಯಾವುದೇ ಅರ್ಜಿ ಶುಲ್ಕ ಇಲ್ಲದಿದ್ರೆ ಇವ್ರಿಗೆ ಫ್ರೀ ಇರುತ್ತೆ, ಇವರು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ ಏನೇನು ಬೇಕು ಅಂದರೆ ಇಮೇಲ್ ID ಮತ್ತು ಮೊಬೈಲ್ ಸಂಖ್ಯೆ ಮತ್ತು ID ಪುರಾವೆ, ಶೈಕ್ಷಣಿಕ ಅರ್ಹತೆ, ಇತ್ತೀಚಿನ ಫೋಟೋಗ್ರಫಿ ಜೊತೆಗೆ ಅಗತ್ಯ ದಾಖಲೆಗಳು ಇಷ್ಟು ತಗೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕಿ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಫೆಬ್ರವರಿ 10ನೇ ತಾರೀಕಿಂದ ಮಾರ್ಚಿ 3ನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಅಷ್ಟರಲ್ಲಿ ಹೋಗಿ ನೀವು ಹೋಗಿ ಅಪ್ಲಿಕೇಶನ್ ಹಾಕಿಸಿ. ನೀವೇ ಹಾಕ್ತೀನಿ ಅಂದರೆ ನಿಮ್ಮ ಲ್ಯಾಪ್ಟಾಪಲ್ಲಿ ಹಾಕೋಬೋದು. ನೋಟಿಫಿಕೇಶನ್ ನೋಡ್ಕೊಂಡು ಪ್ರತಿಯೊಂದು ಕ್ಲೀನಾಗಿ ಓದ್ಕೊಂಡು ಅಪ್ಲಿಕೇಶನ್ ಹಾಕಿ. ಈ ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.